ಸರ್ವರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕರ್ಕಾಟಕ ರಾಶಿಯವರ ಗುಣ ಸ್ವಭಾವ, ಕರ್ಕಾಟಕ ರಾಶಿಯವರು ಯಾವ ಹರಳನ್ನು ಧರಿಸಬೇಕು ಹಾಗೂ ಈ ರಾಶಿಗೆ ಅದೃಷ್ಟ ತರುವ ದಿನ, ಬಣ್ಣ ಮತ್ತು ಸಂಖ್ಯೆ ಯಾವುದು ಮತ್ತು ಈ ರಾಶಿಯವರಿಗೆ ಮಿತ್ರ ರಾಶಿಗಳು ಯಾವುವು, ಇದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ್ದೇವೆ. ನೀವು ಈ ರಾಶಿಚಕ್ರದವರಾಗಿದ್ದರೆ ಅಥವಾ ನಿಮ್ಮ ಮನೆಯವರು ಕರ್ಕಾಟಕ ರಾಶಿಯವರಾಗಿದ್ದರೆ ತಪ್ಪದೇ ಈ ವಿಡಿಯೋ ಪೂರ್ತಿ ನೋಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಕರ್ಕಾಟಕ ರಾಶಿಯು ರಾಶಿಚಕ್ರದ ನಾಲ್ಕನೇ ಜ್ಯೋತಿಷ್ಯ ಚಿಹ್ನೆಯಾಗಿದೆ. ಇದು ಪುನರ್ವಾಸು ನಕ್ಷತ್ರದ ನಾಲ್ಕನೇ ಪಾದ, ಪುಷ್ಯಮಿ ನಕ್ಷತ್ರದ ನಾಲ್ಕು ಪಾದಗಳು, ಅಶ್ಲೇಷ ನಕ್ಷತ್ರದ ನಾಲ್ಕು ಪಾದಗಳಲ್ಲಿ ಜನಿಸಿದವರು ಕರ್ಕಾಟಕ ರಾಶಿಯ ಅಡಿಯಲ್ಲಿ ಬರುತ್ತಾರೆ. ಜಾತಕದಲ್ಲಿ ಲಗ್ನ ನವಾಂಶ ಕುಂಡಲಿ ನೋಡಿ ಫಲ ನುಡಿಯಬೇಕು. ಆದರೂ ಈ ರಾಶಿಯವರಲ್ಲಿ ಕಂಡುಬರುವ ಸಾಮಾನ್ಯ ಫಲಗಳು ಹೀಗಿರುತ್ತದೆ. ಈ ರಾಶಿಯವರು ತುಂಬಾ ಭಾವನಾತ್ಮಕ ಮತ್ತು ಇತರರ ಭಾವನೆಗಳನ್ನು ಅರ್ಥಮಾಡಿಕೊಳ್ಳುವ ಸಾಮರ್ಥ್ಯ ಹೊಂದಿರುತ್ತಾರೆ. ಕುಟುಂಬ ಮತ್ತು ಸ್ನೇಹಿತರ ಬಗ್ಗೆ ಅಪಾರ ಕಾಳಜಿ ಹೊಂದಿರುತ್ತಾರೆ. ಪ್ರೀತಿಯ ಸಂಬಂಧಗಳ ಬಗ್ಗೆ ತುಂಬಾ ನಿಷ್ಠಾವಂತರು. ಕಷ್ಟದ ಸಂದರ್ಭದಲ್ಲಿ ಇಂತಹದೇ ನೋವಿದ್ದರೂ ಅದನ್ನು ಸಹಿಸಿಕೊಳ್ಳುತ್ತಾರೆ. ತಮ್ಮ ಪ್ರೀತಿ ಪಾತ್ರರನ್ನು ಕಾಪಾಡಲು ಯಾವುದೇ ಕೆಲಸ ಮಾಡಲು ಹಿಂಜರಿಯುವುದಿಲ್ಲ. ಕರ್ಕಾಟಕ ರಾಶಿಯವರ ಸ್ವಭಾವ ಶಾಂತವೇ ಆಗಿದ್ದರೂ ಕೆಲವೊಮ್ಮೆ ಸಿಟ್ಟು ಮತ್ತು ಅಶಾಂತ ಮನಸ್ಥಿತಿ ಹೊಂದಿದ್ದಾಗ ಇವರು ತೀರಾ ವಿರುದ್ಧ ಸ್ವಭಾವವನ್ನು ಹೊಂದಿದವರಂತೆ ಕಾಣುತ್ತಾರೆ. ಆದರೆ ಪ್ರೀತಿ ತೋರಿಸುವಾಗ ನಿಶ್ಚಲರಾಗಿರುತ್ತಾರೆ. ಶಾಂತ ರೀತಿಯಿಂದ ಸರಳ ಶಬ್ದಗಳಲ್ಲಿ ತಮ್ಮ ಪ್ರೀತಿಯನ್ನು ಹೇಳಿಕೊಳ್ಳುತ್ತಾರೆ. ಕರ್ಕಾಟಕ ರಾಶಿಯ ವ್ಯಕ್ತಿಗಳ ದೊಡ್ಡ ಶಕ್ತಿ ಎಂದರೆ ಅದು ದೃಢ ಸಂಕಲ್ಪ ಮಾಡಿಕೊಳ್ಳುವುದು. ಯಾವುದೇ ವಿಷಯದ ಸಲುವಾಗಿ ಸಂಕಲ್ಪ ಮಾಡಿದರೆಂದರೆ ಅದು ಪೂರ್ಣಗೊಳ್ಳುವವರೆಗೂ ಸುಮ್ಮನೆ ಕೂರುವುದಿಲ್ಲ. ಕರ್ಕಾಟಕ ರಾಶಿಯ ವ್ಯಕ್ತಿಗಳು ಉತ್ತಮ ಸಂಗಾತಿಗಳಾಗುತ್ತಾರೆ. ತಮ್ಮ ಪತಿ ಅಥವಾ ಪತ್ನಿಯ ಭಾವನೆಗಳನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳುತ್ತಾರೆ. ಸಂಗಾತಿಗೆ ಪ್ರಾಮಾಣಿಕರಾಗಿರುತ್ತಾರೆ. ಸಾಮಾನ್ಯವಾಗಿ ಸಂಗಾತಿಯ ಉತ್ತಮ ಗುಣಗಳನ್ನು ಬಾಯಿ ಬಿಟ್ಟು ಹೇಳುವುದಿಲ್ಲ. ಒಮ್ಮೆ ಹೇಳಬೇಕೆಂದೆನಿಸಿ ಹೇಳಿದರೆಂದರೆ ಪ್ರಶಂಸೆಯ ಸುರಿಮಳೆಯನ್ನೇ ಸುರಿಸಿಬಿಡುತ್ತಾರೆ. ಕೆಲಸದಲ್ಲೂ ಸಹ ತಮ್ಮ ಜವಾಬ್ದಾರಿಯನ್ನು ಉತ್ತಮವಾಗಿ ನಿಭಾಯಿಸುವುದರ ಮೂಲಕ ಈ ರಾಶಿಯವರು ಉತ್ತಮ ಪ್ರಶಂಸೆಯನ್ನು ಪಡೆಯುತ್ತಾರೆ. ಅಷ್ಟೇ ಅಲ್ಲದೆ ಈ ರಾಶಿಯವರಿಗೆ ಜವಾಬ್ದಾರಿಯನ್ನು ವಹಿಸಿ ಆರಾಮವಾಗಿರಬಹುದಾಗಿದೆ. ತುಂಬಾ ಮೃದು ಮನಸ್ಸಿನವರು, ಆದರೆ ತಂಟೆಗೆ ಹೋದರೆ ಬಾಲ ಕಟ್ ಮಾಡುತ್ತಾರೆ. ಮೆಡಿಕಲ್, ಮ್ಯಾನೇಜ್ಮೆಂಟ್, ನರ್ಸರಿ, ರಾಜಕಾರಣ ಮತ್ತು ಮೀಡಿಯಾ ಕ್ಷೇತ್ರಗಳು ಈ ರಾಶಿಯ ವ್ಯಕ್ತಿಗಳಿಗೆ ಆಗಿಬರುತ್ತದೆ. ಸಮಯ ಕಳೆದಂತೆ ಕರ್ಕಾಟಕ ರಾಶಿಯವರ ಆರ್ಥಿಕ ಸ್ಥಿತಿ ಉತ್ತಮವಾಗುತ್ತಾ ಹೋಗುತ್ತದೆ. ಸುಲಭವಾಗಿ ಹಣ ಗಳಿಸುವ ಬಗೆಯನ್ನು ಇವರು ತಿಳಿದುಕೊಳ್ಳುತ್ತಾರೆ. ಈ ವ್ಯಕ್ತಿಗಳ ಬಳಿ ಹಣ ಬಂದು ಸೇರುತ್ತದೆ. ಅದಕ್ಕೆ ತಕ್ಕ ಹಾಗೆ ಖರ್ಚು ಸಹ ಇರುತ್ತದೆ. ಮನೆ ಅಥವಾ ಭೂಮಿ ಖರೀದಿಯ ಬಗ್ಗೆ ಸಹ ಆಸಕ್ತಿಯನ್ನು ಹೊಂದಿರುತ್ತಾರೆ. ಅದಕ್ಕಾಗಿ ಹಣ ಮತ್ತು ಸಮಯವನ್ನು ಉಳಿಸುವಲ್ಲಿ ಹೆಚ್ಚಿನ ಶ್ರಮವನ್ನು ಪಡುತ್ತಾರೆ. ಈ ರಾಶಿಯ ಮಹಿಳೆಯರು ಸೂಕ್ಷ್ಮ ಮತ್ತು ಭಾವುಕ ಸ್ವಭಾವವನ್ನು ಹೊಂದಿರುತ್ತಾರೆ. ಸಂಬಂಧಗಳನ್ನು ನಿಭಾಯಿಸುವಲ್ಲಿ ಈ ರಾಶಿಯವರು ಪ್ರಾಮಾಣಿಕರು. ನಿಜವಾದ ಪ್ರೀತಿಯನ್ನು ಹುಡುಕಿ ಪಡೆಯುವುದರಲ್ಲಿ ಇವರು ಸಫಲರು. ಕರ್ಕಾಟಕ ರಾಶಿಯನ್ನು ಆಳುವ ಗ್ರಹ ಚಂದ್ರ. ಚಂದ್ರನನ್ನು ಭಾವನೆಗಳ, ಮನಸ್ಸಿನ ಮತ್ತು ತಾಯಿಯ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ. ಇದೇ ಕಾರಣಕ್ಕೆ ಕರ್ಕಾಟಕ ರಾಶಿಯವರು ತುಂಬಾ ಭಾವನಾತ್ಮಕ, ಕಾಳಜಿಯುಳ್ಳ ಮತ್ತು ಕುಟುಂಬ ಪ್ರಿಯರಾಗಿರುತ್ತಾರೆ. ಚಂದ್ರನ ಚಿಹ್ನೆಯು ಅರ್ಧಚಂದ್ರಾಕಾರದಲ್ಲಿರುತ್ತದೆ.
ಇದು ಸ್ತ್ರೀಲಿಂಗ ಶಕ್ತಿ ಮತ್ತು ಭಾವನೆಗಳನ್ನು ಪ್ರತಿನಿಧಿಸುತ್ತದೆ. ಶಿವನನ್ನು ಚಂದ್ರನ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡುವುದು ಚಂದ್ರನನ್ನು ಪ್ರಸನ್ನಗೊಳಿಸಲು ಒಂದು ಸರಳವಾದ ವಿಧಾನ. ಕರ್ಕಾಟಕ ರಾಶಿಯವರು ಯಾವ ಅದೃಷ್ಟದ ಹರಳನ್ನು ಧರಿಸಬೇಕು ಎಂದರೆ, ಮುತ್ತು ಕರ್ಕಾಟಕ ರಾಶಿಯ ಅಧಿದೇವತೆಯಾದ ಚಂದ್ರನನ್ನು ಪ್ರತಿನಿಧಿಸುತ್ತದೆ. ಇದು ಭಾವನಾತ್ಮಕ ಸಮತೋಲನವನ್ನು ಕಾಪಾಡಲು ಮತ್ತು ಮಾನಸಿಕ ಶಾಂತಿಯನ್ನು ನೀಡಲು ಮತ್ತು ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಕರ್ಕಾಟಕ ರಾಶಿಯವರ ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ತರಲು ಮಾಣಿಕ್ಯವನ್ನು ಧರಿಸಬೇಕು. ಕರ್ಕಾಟಕ ರಾಶಿಯವರಿಗೆ ಅದೃಷ್ಟ ತರುವ ದಿನಗಳೆಂದರೆ, ಸಾಮಾನ್ಯವಾಗಿ ಕರ್ಕಾಟಕ ರಾಶಿಯವರಿಗೆ ಚಂದ್ರವಾರಗಳು ಸ್ವಲ್ಪ ಹೆಚ್ಚು ಶುಭಕರ ಎಂದು ಹೇಳಲಾಗುತ್ತದೆ. ಏಕೆಂದರೆ ಚಂದ್ರನು ಕರ್ಕಾಟಕ ರಾಶಿಯ ಅಧಿಪತಿ. ಆದರೆ ಇದು ನಿಮ್ಮ ಜಾತಕದ ಇತರ ಅಂಶಗಳನ್ನು ಅವಲಂಬಿಸಿ ಬದಲಾಗಬಹುದು. ಈ ಸಂಖ್ಯೆಗಳು ನಿಮ್ಮ ಜೀವನದ ವಿವಿಧ ಅಂಶಗಳಲ್ಲಿ ಯಶಸ್ಸು ಮತ್ತು ಸಂತೋಷವನ್ನು ತರಬಹುದು. ವಿಶೇಷವಾಗಿ ಆರು ಮತ್ತು ಒಂಬತ್ತು ಅದೃಷ್ಟದ ಸಂಖ್ಯೆಗಳಾಗಿದೆ. ಕರ್ಕಾಟಕ ರಾಶಿಯವರಿಗೆ ಮಿತ್ರ ರಾಶಿಗಳು ಯಾವುದು ಎಂದು ನೋಡುವುದಾದರೆ, ವೃಷಭ ರಾಶಿಯವರು ಸಹ ಸ್ಥಿರ ಮತ್ತು ಭಾವನಾತ್ಮಕವಾಗಿ ಸುರಕ್ಷಿತ ವಾತಾವರಣವನ್ನು ಇಷ್ಟಪಡುತ್ತಾರೆ. ಕರ್ಕಾಟಕ ರಾಶಿಯವರೊಂದಿಗೆ ಅವರು ಆಳವಾದ ಮತ್ತು ವಿಶ್ವಾಸಾರ್ಹ ಬಂಧವನ್ನು ಹಂಚಿಕೊಳ್ಳಬಹುದು. ವೃಶ್ಚಿಕ ರಾಶಿಯವರು ತಮ್ಮ ತೀವ್ರವಾದ ಭಾವನೆಗಳು ಮತ್ತು ನಿಷ್ಠೆಯಿಂದ ಕರ್ಕಾಟಕ ರಾಶಿಯವರನ್ನು ಆಕರ್ಷಿಸುತ್ತಾರೆ. ಇಬ್ಬರೂ ಆಳವಾದ ಮತ್ತು ರಹಸ್ಯವಾದ ಸಂಬಂಧವನ್ನು ಹಂಚಿಕೊಳ್ಳಬಹುದು. ಸಾಮಾನ್ಯವಾಗಿ ಕರ್ಕಾಟಕ ರಾಶಿಯವರು ಕನ್ಯಾ ರಾಶಿ ಮತ್ತು ಮೀನ ರಾಶಿಯವರೊಂದಿಗೆ ಹೊಂದಾಣಿಕೆಯಾಗುವುದಿಲ್ಲ. ಕರ್ಕಾಟಕ ರಾಶಿಯ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ನೀಡಿದ್ದೇವೆ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.